ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ಯೂರ್ ಪಂಚಲೋಹದ ಬಳೆಗಳನ್ನ ತೋರಿಸ್ತಾ ಇದ್ದೀನಿ. ಡೈಲಿ ವೇರ್ಗೆ ಈಗ ಆಷಾಢ ಇರೋದ್ರಿಂದ ಆಫರ್ನ ಕೊಡ್ತಾ ಇದ್ದಾರೆ. ತುಂಬ ಕಡಿಮೆ ಬೆಲೆಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುವಂಥ ಬ್ಯಾಂಗಲ್ಸ್ಗಳನ್ನ ನೀವು ಪರ್ಚೇಸ್ ಮಾಡ್ಬೋದು. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದ್ದಾವೆ ಈ ಬ್ಯಾಂಗಲ್ಸ್ಗಳು. ಡೈಲಿ ಯೂಸಿಗಂತೂ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಬನ್ನಿ ಇವತ್ತಿನ ಕಲೆಕ್ಷನ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ please Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ರೀತಿಯಾಗಿ ದುಡ್ಡು ಕೂಡ ಆಗಿರಲ್ಲ, ಏನಿರಲ್ಲ, ಹಾಗೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಪ್ರತಿದಿನವೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ಸ್ ವೀಡಿಯೋಸ್ನ ಖಂಡಿತವಾಗ್ಲೂ ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. ಇವಾಗ ನೀವೇನು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ತುಂಬಾ ಸ್ಟಾಕ್ ಅವೈಲೇಬಲ್ ಇದೆ. ಯಾವ್ಯಾವ ಸೈಜ್ ಇದೆ ಅಂದರೆ two four, two six, two eight ಈ ಸೈಜಲ್ಲಿ ಹಳೆ ಬಳೆಗಳು ಅವೈಲೇಬಲ್ ಇರುವಂಥದ್ದು. ನೆಕ್ಸ್ಟು ನಾನು ಫೋಟೋಸ್ನ ಹಾಕ್ತಾ ಹೋಗ್ತೀನಿ. ಬಸ್ಟ್ ಬಟ್ ಇವಾಗ ಸ್ಟಾಕ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಿಮಗೆ ಜಸ್ಟು ತೋರಿಸಿದ್ದೀನಿ. ತುಂಬಾ ಚೆನ್ನಾಗಿದ್ದಾವೆ ಬ್ಯಾಂಗಲ್ಸ್ಗಳು, ಎಲ್ಲ ಕೂಡ ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥ ಬಳೆಗಳಾಗಿರುತ್ತೆ. ತುಂಬಾ ಚೆನ್ನಾಗಿ ಆಫರ್ ನಡೀತಾ ಇದೆ. ಇಲ್ಲಿ ನಾಲ್ಕು ಬ್ಯಾಂಗಲ್ ತೊಗೊಂಡ್ರೆ ಬರೀ ತೌಸಂಡ್ ರುಪೀಸು ಈಚ್. ಈ ಅಂದರೆ ಒಂದು ಪೇರ್ ತೊಗೊಂಡ್ರೆ, ಒಂದು ಜೊತೆ ತೊಗೊಂಡ್ರೆ ನೈನ್ ಫಿಫ್ಟಿ ರುಪೀಸ್ ಆಗುತ್ತೆ. ಎರಡು ಜೊತೆ ತೊಗೊಂಡ್ರೆ ಸಾವಿರದ ಮುನ್ನೂರೈವತ್ತು ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿದೆ ಆಫರ್. ಇವಾಗ ಆಷಾಢ ಇರೋದ್ರಿಂದ ಅಷ್ಟೇ ಲಿಮಿಟೆಡ್ ಟೈಮ್ ಆಫರ್ ಅಷ್ಟೇ ಇರುವಂಥದ್ದು. ಸೊ ಹಾಗಾಗಿ ಯಾರಿಗೆಲ್ಲ ಇಷ್ಟ ಆಗುತ್ತೆ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಇವಾಗ ನೋಡ್ತಾ ಇರುವಂಥ ಬ್ಯಾಂಗಲ್ಸ್ ಬಂದು ಟೂ ಪಾ ಟೂ ಟೂ ಫೋರಲ್ಲಿ ಅವೈಲೇಬಲ್ ಇರುವಂಥದ್ದು. ತುಂಬಾ ಚೆನ್ನಾಗಿದೆ ನೋಡಿ. ಪಂಚಲೋಹದ ಬಳೆಗಳು ಡೈಲಿ ಯೂಸ್ ಮಾಡೋದಕ್ಕೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂತಂದರೆ ಅದು ಕಲರ್ ಹೋಗೋದಾಗಲಿ ಏನು ಕೂಡ ಆಗಲ್ಲ. ಯೂಸ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ತುಂಬ ಚೆನ್ನಾಗಿ ಶೈನಿಂಗ್ ಬರ್ತಾ ಹೋಗುತ್ತೆ. ಸೊ ಅದು ನೋಡೋದಕ್ಕೂ ಕೂಡ ತುಂಬ ಗೋಲ್ಡ್ ಥರನೇ ಅಂತ ಅನಿಸುತ್ತೆ. ಇವಾಗ ನೋಡ್ತಾ ಇರುವಂಥ ಡಿಸೈನ್ಸು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಎಲ್ಲ ಡಿಸೈನ್ಸ್ಗಳು ಕೂಡ ತುಂಬಾ ಚೆನ್ನಾಗಿದ್ದಾವೆ. ತುಂಬ ಸಿಂಪಲಾಗಿ ತುಂಬ ಯೂನಿಕ್ ಆಗಿದೆ. ಹಾಗೆ ಯಾವುದೇ ರೀತಿ ಸ್ಟೋನ್ಸ್ ಆಗಲಿ ಏನು ಕೂಡ ಇರುವಂಥ ಬ್ಯಾಂಗಲ್ಸ್ಗಳಿಲ್ಲ, ಎಲ್ಲ ಪ್ಲೇನ್ ಇದೆ. ಡೈಲಿ ಯೂಸಿಗೆ ಹೇಳ್ದಾಗೆ ತುಂಬಾ ಚೆನ್ನಾಗಿರುತ್ತೆ. ಡೈಲಿ ಯೂಸ್ ಮಾಡೋದಕ್ಕೆ ನೀರು ಹಾಕಿದರೂ ಕೂಡ ಹಾಳಾಗಲ್ಲ, ನೀವೇನೇ ಕೆಲಸ ಮಾಡಿದರೂ ಕೂಡ ಹಾಳಾಗಲ್ಲ. ಹಾಗೆ ತುಂಬ ಚೆನ್ನಾಗಿ ಯೂಸ್ ಮಾಡ್ತಾ ಮಾಡ್ತಾ ಶೈನಿಂಗು ಕೂಡ ಬರ್ತಾ ಹೋಗುತ್ತೆ. ತುಂಬಾ ವೆರೈಟೀಸ್ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಪಾಟ್ಲಿ ಬಳೆಗಳ ಕಲೆಕ್ಷನ್ಸು ಕೂಡ ಖಂಡಿತವಾಗ್ಲೂ ಮಾಡ್ತೀನಿ. ಇವಾಗ ಆಷಾಢ ಇರೋದ್ರಿಂದ ತುಂಬ ಕಡೆ ಆಫರ್ ನಡೀತಾ ಇದೆ. ಯಾವ್ಯಾವ ಜ್ಯುವೆಲ್ಲರಿ ಮೇಲೆ ಆಫರ್ ಇದೆ ಅಂತ ಹೇಳ್ಬಿಟ್ಟು ನಾಳೆಯಿಂದ ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನವೂ ಕೂಡ ಆಷಾಢ ಆಫರಿಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ಹಾಕ್ತೀನಿ. ಒನ್ ಗ್ರಾಮ್ ಗೋಲ್ಡು ಹಾಗೆ ಪಂಚಲೋಹದ್ದು ಜ್ಯುವೆಲರಿಗಳನ್ನ ಖಂಡಿತವಾಗ್ಲೂ ಹಾಕ್ತಾ ಹೋಗ್ತೀನಿ. ಇವಾಗ ನೋಡ್ತಾ ಇರುವಂಥದ್ದು ಪ್ಲೇನ್ ಬಳೆ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಪ್ಲೇನಲ್ಲಿ ಜಸ್ಟ್ ಲೈನ್ಸ್ ಬಂದಿದೆ, ಕಟ್ಟಿಂಗ್ಸ್ ಥರ ತುಂಬಾ ಚೆನ್ನಾಗಿದೆ ನೋಡಿ. ಡೈಲಿ ಒಂದೊಂದೇ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡೋದಕ್ಕೂ ಕೂಡ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಇನ್ನು ಇದು ಬಂದು ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಚೆನ್ನಾಗಿದೆ. ಜಾಸ್ತಿ ಡಿಸೈನ್ಸ್ ಏನಿಲ್ಲ, ತುಂಬ ಪ್ಲೇನಾಗಿ ತುಂಬಾ ಬ್ಯೂಟಿಫುಲ್ ಆಗಿದೆ.
ಇನ್ನು ಇದು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ. ಇದಂತೂ ತುಂಬಾ ಆಸಮ್ ಆಗಿದೆ ಅಂತಲೇ ಹೇಳ್ಬೋದು. ಡಿಸೈನ್ಸು ವೇರ್ ಮಾಡಿದ್ಮೇಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ ಕೈಗೆ. ನಿಮ್ಗೆ ಯಾವುದೇ ಬ್ಯಾಂಗಲ್ಸ್ ಇಷ್ಟ ಆದ್ರೂ ಕೂಡ ಸ್ಕ್ರೀನ್ ಮೇಲೆ ಏನು ನಂಬರ್ ಹಾಕಿದ್ದೀನಿ seven six one nine double five two four one seven ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ಗಳು. ಯಾವ್ದು ಇಷ್ಟ ಆದರೂ ಕೂಡ ಅಷ್ಟೇ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡಿ. ಇನ್ನು ಈ ಬ್ಯಾಂಗಲ್ಸು ಕೂಡ ಅಷ್ಟೇ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಒಂದಕ್ಕಿಂತ ಒಂದು ತುಂಬಾ ಬ್ಯೂಟಿಫುಲ್ ಆಗಿದೆ. ಇವಾಗ ಆಷಾಢ ನಡೀತಿರೋದ್ರಿಂದ ಆಷಾಢ ಆಫರ್ ಇದೆ ಅಷ್ಟೇ. ಇವಾಗ ಮತ್ತೆ ಆಷಾಢ ಆಫರ್ ಎಲ್ಲ ಮುಗಿದ್ಮೇಲೆ ಮತ್ತೆ ಏನಿರಲ್ಲ, ಪ್ರೈಸು ಮಾಮೂಲಿ ಎಷ್ಟಿರುತ್ತೆ ರೆಗ್ಯುಲರಾಗಿ ಅಷ್ಟೇ ಪ್ರೈಸ್ ಇರುತ್ತೆ. ಸೊ ಹಂಗಾಗಿ ನೀವೇನಾದರೂ ಬೈ ಮಾಡಬೇಕಂತಂದರೆ ಈಗಲೇ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ನಾಲ್ಕು ಬ್ಯಾಂಗಲ್ಸ್ ತೊಗೋತೀರಾ ಅಂದರೆ ನಾಲ್ಕು ಪೇರ್ ತೊಗೋತೀರಾ ಅಂತಂದರೆ ತೌಸಂಡ್ ರುಪೀಸ್ ಆಗುತ್ತೆ. ಸಾರಿ, ನಾಲ್ಕು ತಗೋತೀರಾ ಅಂತಂದರೆ ತೌಸಂಡ್ ಆಗುತ್ತೆ. ಈಚ್ ಅಂದರೆ ಒಂದು ಪೇರ್ ತೊಗೋತೀರಾ ಅಂತಂದರೆ ನೈನ್ ಫಿಫ್ಟಿ ರುಪೀಸ್ ಆಗುತ್ತೆ. ಎರಡು ಪೇರ್ ತೊಗೋತೀರಾ ಅಂದರೆ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಸೆಟ್ ಆಫ್ ಫೋರ್ ಬ್ಯಾಂಗಲ್ಸ್ ಅಂದರೆ ತೌಸಂಡ್ ರುಪೀಸ್ ಆಗುತ್ತೆ. ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತಂದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಹಾಕಿದ್ದೀನಲ್ಲ ಆ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ನಿಮ್ಗೆ ಏನು ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡ್ಕೊಳ್ಳಿ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬ ಜನ ಆ ಬ್ಯಾಂಗಲ್ಸ್ ಕಲೆಕ್ಷನ್ಸ್ನೇ ಕೇಳ್ತಾ ಇರ್ತಾರೆ, ಯಾಕಂತಂದರೆ ಡೈಲಿ ಯೂಸಿಗೆಲ್ಲ ಬೇಕಾಗುತ್ತೆ ಅಲ್ವಾ ಲೇಡೀಸಿಗೆ. ಸೊ ಹಂಗಾಗಿ ತುಂಬಾ ಯೂಸ್ ಆಗುತ್ತೆ. ಈಗ ರೆಗ್ಯುಲರಾಗಿ ಗೋಲ್ಡ್ ಎಲ್ಲನೂ ಕೂಡ ಹಾಕೊಳ್ಳೋಕ್ಕಾಗಲ್ಲ, ಪ್ರತಿದಿನವೂ ಕೂಡ ಯೂಸ್ ಮಾಡೋಕ್ಕಾಗಲ್ಲ, ಕೆಲಸ ಮಾಡ್ತಾ ಇರ್ತಾರೆ. ಸೊ ಹಂಗಾಗಿ ಈ ಥರ ಪಂಚಲೋಹದಾದರೆ ನೋಡೋದಕ್ಕೂ ಕೂಡ ಗೋಲ್ಡ್ ಥರನೇ ಕಾಣುತ್ತೆ. ಹಾಗೆ ಡೈಲಿ ಯೂಸು ಯೂಸ್ ಮಾಡಿದರೂ ಕೂಡ ಏನೂ ಹಾಳಾಗಲ್ಲ, ಏನೂ ಆಗಲ್ಲ. ಸೊ ಹಂಗಾಗಿ ತುಂಬ ಜನ ಲೈಕ್ ಮಾಡ್ತಾರೆ ಪಂಚಲೋಹದ ಬ್ಯಾಂಗಲ್ಸ್ಗಳನ್ನ. ಸೊ ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಹಾಕಿದ್ದೀನಿ ಆ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಪ್ರೆಸೆಂಟ್ ಇವಾಗ ನಾನು ಫಸ್ಟು ಸ್ಟಾರ್ಟಿಂಗಲ್ಲಿ ಏನು ಒಂದಿಷ್ಟು ಸ್ಟಾಕ್ಗಳು ವಿಡಿಯೋ ತೋರಿಸ್ದೆ ಅಷ್ಟೇ ಸ್ಟಾಕ್ ಇರುವಂಥದ್ದು, ತುಂಬ ಜಾಸ್ತಿ ಏನಿಲ್ಲ. ಸೊ ಹಂಗಾಗಿ ಯಾರಿಗೆಲ್ಲ ಇಷ್ಟ ಆಗುತ್ತೆ ನೀವು ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೋಬೇಕು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ. ನೀವು ಬೇಕಿದ್ದರೆ ಡೈರೆಕ್ಟ್ ಶಾಪ್ ವಿಸಿಟ್ ಮಾಡ್ತೀರಾ ಅಂತಂದರೆ ಶಾಪಿಗೂ ಕೂಡ ವಿಸಿಟ್ ಮಾಡ್ಬೋದು. ಇವರು ಶಾಪ್ ಬಂದು ಕೆಂಗೇರಿ ಉಪನಗರಲ್ಲಿರೋದು, ಜ್ಞಾನಭಾರತಿ ಅಲ್ಲಿರುವಂಥದ್ದು. ನಿಮಗೆ ಫುಲ್ ಅಡ್ರೆಸ್ ಬೇಕು, ಲೊಕೇಶನ್ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣ್ತಾ ಇದೆಯಲ್ಲ ಆ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ, ಅವರು ಲೊಕೇಶನ್ನ ಕಳಿಸ್ಕೊಡ್ತಾರೆ. ಬೇಕಿದ್ದರೆ ನೀವು ಲೊಕೇಶನ್ಗೆ ಹೋಗಿ ನೀವು ಟಚ್ ಆ್ಯಂಡ್ ಫೀಲ್ ಮಾಡಿ ನಿಮ್ಮ ಕೈಗೆ ಯಾವ್ದು ಸೂಟ್ ಆಗುತ್ತೆ ಆ ಒಂದು ಬ್ಯಾಂಗಲ್ಸ್ನ ನೀವು ಬೈ ಮಾಡ್ಬೋದಾಗಿರುತ್ತೆ. ಇವತ್ತಿನ ಕಲೆಕ್ಷನ್ಸ್ ಇಷ್ಟೇ. ಮತ್ತು ನೆಕ್ಸ್ಟ್ ಕಲೆಕ್ಷನಲ್ಲಿ ಮತ್ತಷ್ಟು ಆಫರ್ಸು ಜ್ಯುವೆಲರಿಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು.